ದಿವಸ ಬಿಜೆಪಿ ಪಕ್ಷದ ಕಟ್ಟಾಳು, ಹೊಳೆನರಸೀಪುರ ಕ್ಷೇತ್ರದ ಮಾಜಿ ಅಭ್ಯರ್ಥಿಯು ಆದಂತ ವಕೀಲರು ಆದಂತ ಸನ್ಮಾನ್ಯ ಶ್ರೀ ದೇವರಾಜ ಗೌಡರು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಏನ್ ಇವತ್ತು ಈ ಪೆನ್ ಡ್ರೈವ್ ಹಗರಣದಲ್ಲಿ ಹಂತ ಹಂತವಾಗಿ ಏನ್ ಇವತ್ತಿನ ದಿವಸ ಈ ಒಂದು ಆ ದೇವೇಗೌಡರ ಏನು ಕುಟುಂಬನ ಮತ್ತು ನರೇಂದ್ರ ಮೋದಿ ಅವರಿಗೆ ಮಸಿ ಬಳಿಯುವಂತ ಕೆಲಸನ ಯಾವ ರೀತಿ ಈ ಒಂದು ಸರ್ಕಾರ ವ್ಯವಸ್ಥಿತವಾಗಿ ಹಂತ ಹಂತವಾಗಿ ಮಾಡಿದೆ ಅನ್ನೋದನ್ನ ಸಾಕ್ಷಿಗಳ ಸಮೇತ ನಿನ್ನೆ ನಿಮ್ಮ ನಿಮಗೆ ಅಲ್ಲಿ ಅವರು ವಿವರವಾಗಿ ವಿವರ ಕೊಟ್ಟಿದ್ದಾರೆ. ನೀವು ಸಹ ಎಲ್ಲ ನೋಡಿರ್ಬೋದು. ನಾನು ಹೇಳೋ ಒಂದೇ ಮಾತು, ಈ ಕಾಂಗ್ರೆಸ್ ಸರ್ಕಾರ ನೂರ ಇಪ್ಪತ್ತೈದು ವರ್ಷಗಳ ಒಂದು ಇತಿಹಾಸ ಇರುವಂತಹ ಕಾಂಗ್ರೆಸ್ ಸರ್ಕಾರ, ಐವತ್ತೇಳು ವರ್ಷಗಳ ಕಾಲ ಈ ಭಾರತ ದೇಶವನ್ನು ಆಳಿದಂತ ಈ ಕಾಂಗ್ರೆಸ್ ಸರ್ಕಾರ ಇಂಥ ಒಂದು ನೀಚ ಕೆಲಸಕ್ಕೆ ಕೈ ಹಾಕಿರೋದು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ಪ್ರತಿಯೊಬ್ಬ ಭಾರತೀಯನು ತಲೆ ತಗ್ಗಿಸುವಂತಹ ಕೆಲಸ ಆಗಿದೆ ಅಂತ ನಾನಂತೂ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಿವತ್ತು ಅರವತ್ತು ವರ್ಷಗಳ ಕಾಲ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಮ್ಮ ಸನ್ಮಾನ್ಯ ದೇವೇಗೌಡರು ತಮ್ಮ ರಾಜಕೀಯ ಜೀವನನ ರೂಪಿಸ್ಕೊಂಡ್ ಬಂದ್ರು. ಇವತ್ತು ಸಹ ಅವರ ಇಡೀ ಕುಟುಂಬವನ್ನ ಈ ಒಂದು ಏನು ಈ ಈ ಪೆನ್ ಡ್ರೈವ್ ಹಗರಣಕ್ಕೆ ಸೇರಿಸುವಂತ ಕೆಲಸ ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸಹಕಾರ, ನಮ್ಮ ಪಕ್ಷದಲ್ಲೇ ಸಂಸದರಾದ ಆಗಿದ್ದಂತ ಎಲ್ ಆರ್ ಶಿವರಾಮೇಗೌಡರ ಒಂದು ಮಧ್ಯಸ್ಥಿಕೆಯಲ್ಲಿ ಯಾವ ರೀತಿ ಈ ಪೆನ್ ಡ್ರೈವ್ಗೆ ಕೇಸನ್ನ ಇವತ್ತು ದಿವಸ ಮುಂದಕ್ಕೆ ತಂದಿದ್ರ ಅನ್ನೋದನ್ನ ಇವತ್ತು ದಿವಸ ನಿನ್ನೆ ಎಲ್ಲ ಒಂದು ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ನಮಗೆ ಹೈಕಮಾಂಡ್ ನಿಂದ ಆದೇಶ ಬಂದಿದೆ. ಹಂತ ಹಂತವಾಗಿ ಈ ಒಂದು ಏನು ಅನ್ಯಾಯನ, ಈ ಸರ್ಕಾರದ ದುರಾಡಳಿತನ, ದೌರ್ಜನ್ಯನ ಇವತ್ತು ದಿವಸ ಖಂಡಿಸ್ಬೇಕು ಅಂತ ಏನು ಆದೇಶ ಬಂದ ಹಿನ್ನೆಲೆ ಯಾವ್ದೋ ಇದು ಈ ಈ ಪ್ರತಿಭಟನೆ ಮಾಡಿ ಏನ್ ಇವತ್ತಿನ ದಿವಸ ಎಸ್ ಐ ಟಿ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದೆ. ಆ ಎಸ್ ಐ ಟಿನ ರದ್ದುಪಡಿಸ್ಬೇಕು. ಇದು ಏನ್ ಇವತ್ತಿನ ದಿವಸ ಸುಮಾರು ಒಂದು ಲಕ್ಷ ಪೆನ್ ಡ್ರೈವ್ಗಳನ್ನ ತಯಾರು ಮಾಡಿದಂತ ಕಂಪನಿ, ಆ ಕಂಪನಿಯ ಮಾಲೀಕರ ವಿರುದ್ಧ ಬಂಧಿಸಬೇಕು, ಸಮಗ್ರ ವಿಚಾರಣೆ ಆಗ್ಬೇಕು ಅಂತಂದ್ರೆ ಈ ಒಂದು ಪೆನ್ ಡ್ರೈವ್ ಹಗರಣನ ಸಿಬಿಐಗೆ ಒಪ್ಪಿಸ್ಬೇಕು. ಅದಲ್ಲದೆ ಏನಿವತ್ತು ಸಂತ್ರಸ್ತ ಮಹಿಳೆಯರು ನಮ್ಮ ರಾಜ್ಯದ ಒಂದು ಅಕ್ಕ ತಂಗಿಯನ್ನು ಇವತ್ತಿನ ದಿವಸ ಬೀದಿಗೆ ತರುವಂತ ಕೆಲಸನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಆ ಕಾಂಗ್ರೆಸ್ ಸರ್ಕಾರದ ಧೋರಣೆಗೆ ನಮ್ಮೆಲ್ಲರ ಧಿಕ್ಕಾರ ಈ ಈ ಮುಖಾಂತರ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ನಿನ್ನೆ ದಿವಸ ಅವ್ರು ಹೇಳಿದ್ರು ದೇವರಾಜೇಗೌಡರು, ನನ್ ನನ್ನ ಮೇಲೆ ನಿಮ್ ಮೇಲೆ ಮಾನದ ನಷ್ಟ ಮೊಕದ್ದಮೆ ಹಾಕಿದ್ರೆ ಏನ್ ಮಾಡ್ತೀರಿ ಅಂತ ಅವ್ರು ಹೇಳಿದ್ದಾರೆ. ನಾನೇ ಅಡ್ರೆಸ್ ಕೊಡ್ತೀನಿ ಇವಾಗ್ಲೇ, ನನ್ ಮೇಲೆ ನೀವು ಮನ ನಷ್ಟ ಮೊಕದ್ದಮೆ ಹಾಕಿ. ನಾನು ಹೇಳೋದು ಇಷ್ಟೇ, ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರಿಗೋಸ್ಕರ ಆಯ್ಕೆ ಆದಂತ ಈ ಸರ್ಕಾರ ಈ ರೀತಿ ಒಂದು ಜನವಿರೋಧಿ ನೀತಿಗಳನ್ನ ಅನುಸರಿಸಿ ಸರ್ಕಾರದ ಹಣನ ಪೋಲ್ ಮಾಡಿ ಲೂಟಿ ಹೊಡೆದು ಇವತ್ತಿನ ದಿವಸ ಇಂಥ ಒಂದು ಕೆಟ್ಟ ಪರಂಪರೆಗೆ ಇವತ್ತು ದಿವಸ ಏನು ಅವರಿಗೆ ಇವತ್ತು ಕೈ ಹಾಕಿದ್ದಾರೆ. ಇದು ಇಡೀ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಸಂಸ್ಕಾರಕ್ಕೆ, ಸುಸಂಸ್ಕೃತಿಗೆ ಹೆಸರುವಾಗಿ ಹೆಸರುವಾಸಿ ಆಗಿದ್ದಂತ ನಮ್ಮ ಕರ್ನಾಟಕ ರಾಜ್ಯವನ್ನ ಇವತ್ತು ಬೀದಿಗೆ ತರುವಂತ ಕೆಲಸ ಆಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ. ಅವರೆಲ್ರಿಗೂ ನಮ್ಮ ಕರ್ನಾಟಕ ಜನತೆಯ ಪರವಾಗಿ ಈ ಒಂದು ವೇದಿಕೆ ಮುಖಾಂತರ ಧಿಕ್ಕಾರಗಳನ್ನ ನಾವು ಹೇಳ್ತಾ ಇದ್ದೇವೆ ಅಣ್ಣ ತಮ್ಮಂದ್ರೆ. ಇದು ಇಂತ ಇದು ಹೀಗೆ ಈ ಸರ್ಕಾರ ಏನಾದ್ರೂ ಹಗರಣದಲ್ಲಿ ಸೇರಿಸ್ತಾರೆ. ಇದಕ್ಕೂ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನ ಇದೇ ರೀತಿ ಸಿಡಿ ಹಗರಣದಲ್ಲಿ ಸೇರಿಸಿ ಅವರು ಮಂತ್ರಿಗೆ ರಾಜೀನಾಮೆ ಕೊಡುವಂತ ಕೆಲಸ ಮಾಡಿದವರು ಸಹ ಈ ಒಂದು ಮಹಾನ್ ನನ್ನ ನಾಯಕರೇ. ಈ ಮಹಾನ್ ನಾಯಕರು ಅಂತ ಒಂದು ಕುಟುಂಬದಲ್ಲಿ ಹುಟ್ಟಿ ಇಂಥ ನೀಚ ಕೆಲಸಗಳನ್ನ ಮಾಡ್ತಿರೋದು, ಇಂಥ ಹೇಯ ಕೃತ್ಯಗಳನ್ನ ಮಾಡೋದು ಇದು ಖಂಡನೀಯ ಅಂತ ನಾನಂತೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ನಲವತ್ತು ವರ್ಷಗಳ ಕಾಲ ನಲವತ್ತು ವರ್ಷಗಳ ಕಾಲ
ಐದು ವರ್ಷದಿಂದ ಇಲ್ಲಿದ್ದು ಇವಾಗ ಹೆಂಗ್ ಬಂತು? ಐದು ವರ್ಷದಿಂದ ಇಲ್ಲಿದ್ದು ಇವಾಗ ಹೆಂಗ್ ಬಂತು?
ಹದಿನೈದು ಸುಮಾರು ಹದಿನೈದು ಮುಂಗಡ ಪತ್ರಗಳನ್ನ ಮಂಡಿಸಿ ಇಡೀ ರಾಜ್ಯದಲ್ಲೇ ಪ್ರಖ್ಯಾತಿ ಆಗಿರುವಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ಇದು ನಿಮ್ಮ ಒಂದು ಆ ರಾಜಕೀಯಕ್ಕೆ, ನಿಮ್ಮ ಒಂದು ಆಡಳಿತಕ್ಕೆ, ಆಡಳಿತ ವೈಫಲ್ಯಕ್ಕೆ ಹಿಡಿದ ಕನ್ನಡಿ ಅಂತ ನಿಮ್ಗೆ ಇವತ್ತು ಅನ್ಸಿಲ್ವಾ? ಇಲ್ಲೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಬೆಂಕಿ ಹಚ್ಚಿ, ಇಲ್ಲಿ ದೇವೇಗೌಡರ ಕುಟುಂಬದಲ್ಲಿ ಬೆಂಕಿ ಹಚ್ಚಿ ನೀವು ಊಟಿ ಊಟಿ ನಗರದಲ್ಲಿ ಹೋಗಿ ಅಲ್ಲಿ ಇವತ್ತು ದಿವಸ ವಿಶ್ರಾಂತಿ ತಗೊಳ್ತಿದ್ದೀರಾ. ಇದು ನಿಮ್ಮ ಕೊನೆ ವಿಶ್ರಾಂತಿ ಆಗ್ಬೇಕು. ಜನ ಇವತ್ತು ಕರ್ನಾಟಕ ಜನ ಬುದ್ಧಿವಂತ ಜನ ಇದ್ದಾರೆ. ನಿಮ್ಮನ್ನ ಯಾವತ್ತಿಗೂ ಈ ಕರ್ನಾಟಕದ ಜನ, ಕರ್ನಾಟಕದ ಹೆಣ್ಮಕ್ಳು ಏನಿವತ್ತು ಪ್ರಖ್ಯಾತಿ, ಯಾವ ವಿಚಾರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಪ್ರಖ್ಯಾತಿ ಆಗಿದೆ, ಆ ಒಂದು ವಿಷಯದಲ್ಲಿ ನೀವು ಇವತ್ತಿನ ದಿವಸ ಏನ್ ದ್ರೋಹ ಮಾಡಿದಿರಿ, ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ನೀವು ಒಂದು ಏನು ಇದಕ್ಕೆಲ್ಲ ಒಂದು ಪಶ್ಚಾತ್ತಾಪ ಪಡುವಂತ ಕೆಲಸ ದೂರ ಇಲ್ಲ. ಜೂನ್ ನಾಲ್ಕನೇ ತಾರೀಕು ನೀವು ಇವತ್ತೇನ್ ದಿವಸ ನಿಮ್ಮ ಕೊನೆ ಏನು ಸತ್ತು ಹನ್ನೊಂದನೇ ದಿವಸದ ಹೆಂಗೆ ಶಾಂತಿ ಮಾಡ್ತೀವಿ ಅಂತ ಶಾಂತಿನ ನಾಲ್ಕನೇ ತಾರೀಕು ಮಾಡುವಂತ ದಿವಸ ದೂರ ಇಲ್ಲ. ಹಾಗಾಗಿ ನಿಮ್ಮ ಈ ಎಲ್ಲ ಧೋರಣೆಗೆ, ನಿಮ್ಮ ಆಡಳಿತ ವೈಖರಿಗೆ ನಮ್ಮ ಎಲ್ಲ ಕರ್ನಾಟಕ ಜನತೆಯ ಪರವಾಗಿ ಧಿಕ್ಕಾರ, ಧಿಕ್ಕಾರ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ, ಡಿ ಕೆ ಶಿವಕುಮಾರ್ಗೆ ಧಿಕ್ಕಾರ, ಬ್ರೋಕರ್ ಶಿವರಾಮೇಗೌಡರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರಾಹುಲ್ ಗಾಂಧಿ ಅವರಿಗೆ.